ಇದು ನೋಡಿ, ನಾನು ಇದು ಕೂಡ ಟೀಮೋದಲ್ಲಿ ತಗೊಂಡದ್ದು. ಟೀಮೋದಲ್ಲಿ ಈ ಬಂಗುಡೆ ಮೀನು ಫ್ರೈ ಆಗ್ತಾ ಉಂಟು. ಬಂಗುಡೆ ಗ್ರೀನ್ ಮಸಾಲ. ಎಷ್ಟೇ ಹಣ ಅದು ಇದು ಇದ್ದರೂ ನಮಗೆ ಮಕ್ಕಳದ್ದು ಹೆಲ್ತ್ ಸರಿ ಇಲ್ಲ ಅಂದರೆ ಅದು ಎಲ್ಲ ಯಾವ ಲೆಕ್ಕನಲ್ಲ. ನಾನು ನೋಡಿ, ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಪ್ಯಾಕಿಂಗ್ ಅಂದರೆ ಪ್ಯಾಕ್ ಮಾಡ್ತಾ ಇಲ್ಲ, ತೋರಿಸ್ತೀನಿ ನೋಡಿ. ರಿಟರ್ನ್ ಮಾಡಿದೆ. ರಿಟರ್ನ್ ಮಾಡಿದರೆ ಅವರು ನನಗೆ ಫ್ರೀ ಬಿಟ್ಟರು. ತುಂಬ ಸಲ ಆರ್ಡರ್ ಮಾಡಿದ್ದೇವಲ್ಲ, ಅದಕ್ಕಾಗಿ ನಮಗೆ ಫ್ರೀ ಬಿಟ್ಟಿದ್ದಾರೆ. Thank you team, ತುಂಬ ಖುಷಿ. ಇದಕ್ಕೆ ಸಪ್ರೇಟ್ ಇದು ಬೇಕಂತಿಲ್ಲ, ಇದರಲ್ಲಿ ಬ್ರಷ್ ಕೂಡ ಉಂಟು, ಆಯಿಲ್ ತುಂಬಿಸಿಟ್ರೆ ಆಯಿತು. ಹಾಯ್ ಎಲ್ರಿಗೂ, ಇವತ್ತು ಫ್ರೈಡೇ, ಶುಕ್ರವಾರ. ನೋಡಿ, ನಿನ್ನೆ ಮಸಾಲೆ ಹಾಕಿಟ್ಟಿದ್ದೇನೆ. ನೆನ್ನೆ ಎರಡು ಫಿಶ್, ಬಂಗಡೆ ಫಿಶ್ ಇದು. ನೆನ್ನೆ ಎರಡು ಫ್ರೈ ಮಾಡಿದ್ದೆ ಗ್ರೀನ್ ಮಸಾಲ. ಇವತ್ತು ಎರಡು ಫ್ರೈ ಮಾಡ್ತಾಯಿದ್ದೇನೆ. ಇಲ್ಲಿ ಚಿಕನ್ ಲೆಗ್ ಆಗ್ತಾ ಉಂಟು ನೋಡಿ, drum stick, chicken drum stick ಆಗ್ತಾ ಉಂಟು. ಇದು ಮಗನಿಗೆ, ಅದು ಫ್ರೈ ನಮಗೆ. ಇದು ನೋಡಿ, ನಾನು ಇದು ಕೂಡ ಟೀಮೋದಲ್ಲಿ ತಗೊಂಡದ್ದು. ಟೀಮೋದಲ್ಲಿ ಇದು ಫ್ಲೈಸ್ ಇರ್ತದಲ್ಲ ಮನೆಯಲ್ಲೆಲ್ಲ, ಫ್ರೂಟ್ಸ್ಗೆಲ್ಲ ಫ್ಲೈಸ್ ಬರ್ತದಲ್ವ, ಅದು ಕೆಲವು ಸಲ ಬನಾನೆಲ್ಲ ತಂದಿಟ್ಟರೆ ಉಂಟಲ್ಲ, ಇದು ಅದರ ಮೇಲೆ ತುಂಬ ಇದು ಬರ್ತದೆ ಫ್ಲೈಸ್ ಎಲ್ಲ. ಅದಕ್ಕೆ ನಾವು ಇದು ತಗೊಂಡದ್ದು. ಎರಡು ಉಂಟು, ಒಂದು ಯೂಸ್ ಮಾಡಲಿಲ್ಲ. ಇದು ನೋಡಿ, ಅದು ಸ್ಟಿಕ್ಕಿ ಉಂಟು, ಮುಟ್ಟಲಿಕ್ಕೆ ಆಗೋದಿಲ್ಲ ನಮಗೆ, ತುಂಬ ಸ್ಟಿಕ್ಕಿ ಉಂಟು ಅದು, ಅದು ಮುಟ್ಟಲಿಕ್ಕೆ ಆಗೋದಿಲ್ಲ. ಎಲ್ಲ ಕೂತಿದೆ ಸ್ವಲ್ಪ. ಅದು ನಮಗೆ ಏನಾದರೂ ಆಚೆ ಈಚೆ ಕ್ಲೀನೆಲ್ಲ ಮಾಡುವಾಗ ತಾಗಿ ಅದೆಲ್ಲ ಸ್ವಲ್ಪ ಇದಾಗಿದೆ. ಫ್ಲೈಸ್ ಇತ್ತು ತುಂಬ, ಅದೆಲ್ಲ ತಾಗಿ ತಾಗಿ ಹೋಗಿದೆ. ಇವತ್ತು ಸ್ವಲ್ಪ ಕಾಣ್ತಾ ಉಂಟು. ಈಗ ಕಮ್ಮಿ ಆಗಿದೆ ಫ್ಲೈಸ್ ಕೂಡ ನಮಗೆ, ಒಳ್ಳೆಯದುಂಟು. ಇಲ್ಲಿ ಬಂಗುಡೆ ಮೀನು ಫ್ರೈ ಆಗ್ತಾ ಉಂಟು. ಬಂಗುಡೆ ಗ್ರೀನ್ ಮಸಾಲ ಫ್ರೈ ಮಾಡ್ತಾ ಇದ್ದೇನೆ. ಆಚೆ ಕಡೆ ಚಿಕನ್ ಆಗ್ತಾ ಉಂಟು, ಲೆಗ್ ಪೀಸ್ ಅದು, ಡ್ರಮ್ ಸ್ಟಿಕ್. ಇಲ್ಲಿ ನಾನು ಚಿಕನಿಗೆ ಇದು ಪಾಲಕ್ ಪೇಸ್ಟ್ ಮಾಡಿ ಹಾಕಿದ್ದು. ಯಾಕಂದರೆ ನನ್ನ ಮಗ ತರಕಾರಿ ಎಲ್ಲ ತಿನ್ನೋದಿಲ್ಲ ಅವನು, ಅದಕ್ಕೆ ನಾನು ಹೀಗೆಲ್ಲ ಮಾಡಿ ಕೊಡೋದು ಅವನಿಗೆ. ಪಾಲಕ್ ಎಲ್ಲ ಹಾಕೋದು. ಇದು ಬಾಯ್ಲ್ ಆದಮೇಲೆ ಹಾಕೋದು ನಾನು ಪಾಲಕ್, ಜಾಸ್ತಿ ಬೇಯಿಸೋದಿಲ್ಲ ಅದನ್ನು. ಕೆಲವು ಸಲ ಪುದೀನ ಮತ್ತು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಮಿಕ್ಸ್ ಮಾಡಿ ಹೀಗೆ ಪೇಸ್ಟ್ ಮಾಡಿ ಹಾಕೋದು ಅವನಿಗೆ. ಸ್ವಲ್ಪ ಆದರೂ ತರಕಾರಿ ಆದರೂ ಹೊಟ್ಟೆಗೆ ಹೋಗಲಿ ಅಂತ. ಮತ್ತೇನು ಮಾಡೋದು, ಹಾಗೆ ಮಾಡೋದು. ಮತ್ತು ಅವನಿಗೆ ಜ್ಯೂಸ್ ಕೊಡ್ತೇನೆ. ಇದು ದಾಳಿಂಬೆ ಜ್ಯೂಸ್ ಕೊಡೋದು, ಅದರಲ್ಲಿ ಸ್ವಲ್ಪ ಬೀಟ್ರೋಟ್ ಎಲ್ಲ ಹಾಕಿ ಕೊಡೋದು. ಅವನಿಗೆ ಗೊತ್ತಾಗೋದಿಲ್ಲ. ಅದು ಪೊಮೊಗ್ರಾನೆಟ್ ಹೇಳ್ತೇವಲ್ಲ, ದಾಳಿಂಬೆ, ಅದರದ್ದೇ ಜ್ಯೂಸ್ ಅಂತ ಕುಡಿತಾನೆ. ಅದಕ್ಕೆ ಒಂದು ಇದು ಇದು ಕೂಡ ಹಾಕ್ತೇನೆ ಅಂತ ಹೇಳ್ತಾರೆ, ನೆಲ್ಲಿಕಾಯಿ ಉಂಟಲ್ಲ, ನೆಲ್ಲಿಕಾಯಿ ಒಂದು ಮತ್ತು ಬೀಟ್ರೋಟ್ ಅದನ್ನೆಲ್ಲ ಹಾಕಿ ಕೊಡೋದು. ಮತ್ತು ಎಂತ ಮಾಡೋದಲ್ವ, ಮಕ್ಕಳು ತಿನ್ನದಿದ್ದರೆ ಏನಾದರೂ ಮಾಡಬೇಕಲ್ಲ, ಅದಕ್ಕಾಗಿ ಹೀಗೆಲ್ಲ ಮಾಡಿ ಕೊಡೋದು.
ಮಕ್ಕಳ ಹೆಲ್ತ್ ಮುಖ್ಯ ಅಲ್ವಾ ಯಾವುದಕ್ಕಿಂತ. ಎಷ್ಟೇ ಹಣ ಅದು ಇದು ಇದ್ದರೂ ನಮಗೆ ಮಕ್ಕಳದ್ದು ಹೆಲ್ತ್ ಸರಿ ಇಲ್ಲ ಅಂದರೆ ಅದು ಎಲ್ಲ ಯಾವ ಲೆಕ್ಕನಲ್ಲ ಎಷ್ಟಿದ್ದರೂ. ಅದಕ್ಕಾಗಿ ಮಕ್ಕಳದ್ದು ಹೆಲ್ತ್ ಮುಖ್ಯ ಅಂತ ನಾನು ಹೀಗೆಲ್ಲ ಮಾಡಿ ಕೊಡೋದು ಅವನಿಗೆ. ಅವನು ಚಿಕ್ಕವನು ಆದರೂ ತಿಂತಾನೆ ಸ್ವಲ್ಪ ಆದರೂ, ಇವನು ದೊಡ್ಡವನು ತಿನ್ನೋದಿಲ್ಲ. ನೋಡಿ, ಇದು ಡ್ರೈ ಆಗಿ ಹೀಗೆ ಆಯಿತು ನೋಡಿ. ಸ್ವಲ್ಪ ಆದರೂ ಹೊಟ್ಟೆಗೆ ಹೋಗ್ತದಲ್ವ. ಇಲ್ಲಿ ಫ್ರೈ ಕೂಡ ಆಗ್ತಾ ಉಂಟು, ಆಗಿದೆ ಇದು ಫ್ರೈ ಕೂಡ ಆಗಿದೆ, ಫ್ರೈ ಆಗಿದೆ. ಮಕ್ಕಳು ತಿನ್ನೋದಿಲ್ಲ ಅಂತ ನಾವು ತಾಯಂದಿರು ಹಾಗೆ ಬಿಟ್ಟು ಬಿಡಬಾರ್ದು. ಏನಾದರೂ ಅವರಿಗೆ ಹೀಗೆಲ್ಲ ಮಾಡಿ ಕೊಡಬೇಕಾಗ್ತದೆ. ಮಕ್ಕಳ ಆರೋಗ್ಯಕ್ಕಿಂತ ಮುಖ್ಯ ನಮಗೆ ಏನೂ ಇಲ್ಲಲ್ಲ, ಅದೇ ಮುಖ್ಯ ಅಲ್ವ ನಮಗೆ ತಾಯಂದಿರಿಗೆ, ತಂದೆ ತಾಯಿಗೆ ಅದೇ ಮುಖ್ಯ ಅಲ್ವಾ, ಮಕ್ಕಳ ಆರೋಗ್ಯದಿಂದ ಇರೋದೇ ಮುಖ್ಯ ಅಲ್ವಾ. ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ನಾನು ನೋಡಿ ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಪ್ಯಾಕಿಂಗ್ ಅಂದರೆ ಪ್ಯಾಕ್ ಮಾಡ್ತಾ ಇಲ್ಲ, ತೋರಿಸ್ತೀನಿ ನೋಡಿ. ನೋಡಿ, ಇದು ಬಾಕ್ಸಿಗೆ ಹಾಕಿ ಇಟ್ಟಿದ್ದೇನೆ. ಆದರೆ ಒಂದು ಬಾಕ್ಸಿಗೆ ಎಲ್ಲ ತುಂಬಿಸಿಟ್ಟದ್ದು ಯಾವುದೆಲ್ಲ ಬೇಕು ಅಂತ. ಅಂದರೆ ಕೆಲವು ಸಲ ಒಂದೊಂದು ನೆನಪಾಗ್ತದಲ್ಲ, ಆವಾಗ ನಾನು ಆ ಬಾಕ್ಸಿಗೆ ಹಾಕಿ ಇಡೋದು. ಮತ್ತು ಒಮ್ಮೆಲೆ ನೆನಪಾಗೋದಿಲ್ಲ ಏನೆಲ್ಲ ತಗೊಂಡು ಹೋಗ್ಬೇಕಂತ. ಎಲ್ಲಿಗೆ ಹೋಗ್ತಿದ್ದೇವೆ ಏನೆಲ್ಲ ಅಂತ ನಿಮಗೆ ಗೊತ್ತಾಗ್ತದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗ್ತದೆ ನಿಮಗೆ ಎಲ್ಲಿಗೆ ಹೋಗ್ತಿದ್ದೇವೆ ಅಂತ. ನೀವೇ ನೋಡಿ, ವೆಯ್ಟ್ ಮಾಡಬೇಕು ಸ್ವಲ್ಪ. ಅದಕ್ಕೆ ಬಾಕ್ಸಲ್ಲಿ ಹಾಕಿಟ್ಟರೆ ಉಂಟಲ್ಲ ಎಲ್ಲ ಸಿಗ್ತದೆ ನಮಗೆ, ಮತ್ತು ಒಂದೊಂದೇ ನೆನಪಾಗೋದಿಲ್ಲಲ್ಲ. ಅದಕ್ಕೆ ಒಂದೊಂದು ನೆನಪಾದದ್ದು ನಾನು ಬಾಕ್ಸಲ್ಲಿ ಇಟ್ಟು ಬಿಡೋದು. ಮತ್ತು ಹಸ್ಬೆಂಡ್ ಬಂದು ಪ್ಯಾಕ್ ಮಾಡ್ತಾರೆ ಅಲ್ವಾ, ಅದಕ್ಕೆ ಜಸ್ಟ್ ತುಂಬಿಸಿಟ್ಟಿದ್ದೇನೆ ಯಾವುದೆಲ್ಲ ಅಂತ. ಈಗ ನಾನು ಮೊನ್ನೆ ಆರ್ಡರ್ ಮಾಡಿದ್ದೆ ಅಲ್ವಾ, ಇದು ಚೈನ್ ಎಲ್ಲ ಟೀಮಲ್ಲಿ ಆರ್ಡರ್ ಮಾಡಿದ್ದೆ ಅಲ್ವಾ, ಅದನ್ನೆಲ್ಲ ತಗೊಂಡೋಗ್ಲಿಕ್ಕೆ ಉಂಟು. ಆಮೇಲೆ ಒಂದು ಎರಡು ಸಲ ಪುನಃ ಆರ್ಡರ್ ಮಾಡಿದ್ದೆ ನಾನು. ಆ ದಿನ ವೀಡಿಯೋ ಮಾಡಿದ್ದೆಲ್ಲ, ಅದಕ್ಕೆ ಅದರ ನಂತರ ಪುನಃ ಆರ್ಡರ್ ಮಾಡಿದ್ದೆ ನೋಡಿ. ಇದು ಆರ್ಡರ್ ಮಾಡಿದ್ದೇನೆ, ಈ ಚೈನು ಬ್ಲ್ಯಾಕ್ ಇದೆ. ಅದನ್ನೆಲ್ಲ ಈಗ ತಗೊಂಡು ಯಾವುದೆಲ್ಲ ತಗೊಳ್ಬೇಕು ಹೋಗಬೇಕಂತ ನೋಡ್ತಾ ಇದ್ದೇನೆ. ಅದರಲ್ಲಿ ಒಂದು ಮತ್ತೊಂದಿದೆ. ಕೆಲವು ಸಲ ಆರ್ಡರ್ ಆಯಿತು ಟೀಮದಲ್ಲಿ. ಇದು ಸೇಮ್, ಹಾಂ ಇದು ಸೇಮ್ ಇದೆ, ಇದು ಎರಡು ಸೇಮ್ ಉಂಟು. ಆದರೆ ಇದರಲ್ಲೊಂದು ಎಕ್ಸ್ಟ್ರಾ ಚೈನ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ ಇದು ಕೂಡ. ಇದೊಂದು ಎಕ್ಸ್ಟ್ರಾ ಬಂದಿದೆ, ಇದು ಅದು ಸೇಮ್, ಈಗ ತೋರಿಸಿದೆಲ್ಲ ಅದು ಸೇಮ್ ನೋಡಿ, ಇದು ಸೇಮ್ ಎರಡು ಬ್ಲ್ಯಾಕಲ್ಲಿ. ಇದರಲ್ಲಿ ಎಷ್ಟು ಚೈನ್ ಬಂದಿದೆ ಅಷ್ಟೇ. ಕೆಲವೆಲ್ಲ ಉಂಟು, ನಾನು ಎಲ್ಲ ತೆಗೆದಿಟ್ಟಿದ್ದೇನೆ. ಇದೆರಡು ಬ್ರಾ ಆರ್ಡರ್ ಮಾಡಿದ್ದೇನೆ, ಇದು ಒಳ್ಳೆಯದುಂಟು. ಇದು ಬ್ಯಾಕ್ ಸೈಡ್ ನನಗೆ ಇಷ್ಟ ಆಯಿತು.
ಇದು ಬ್ಯಾಕ್ ಸೈಡ್ ಇಷ್ಟ ಆಯಿತು, ಅದಕ್ಕಾಗಿ. ಇದು ನನಗೆ ಸರಿಯಾಗಲಿಲ್ಲ, ಇದು ಫ್ರಂಟಲ್ಲಿ ಸರಿಯಾಗಲಿಲ್ಲ. ಮತ್ತು ಡ್ಯಾಮೇಜ್ ಇತ್ತು ಇದರಲ್ಲಿ ನೋಡಿ, ಹೀಗೆ ಡ್ಯಾಮೇಜ್ ಇತ್ತು. ಅದಕ್ಕೆ ನಾನು ರಿಟರ್ನ್ ಮಾಡಿದೆ. ರಿಟರ್ನ್ ಮಾಡಿದರೆ ಅವರು ನನಗೆ ಫ್ರೀ ಬಿಟ್ಟರು. ಮತ್ತು ಹಣ 725 ದಿರಮ್ ಏನೋ ಆಗಿದೆ ಅದಕ್ಕೆ. ಚೀಪಲ್ಲಿತ್ತು. ಅದೇ ಹಣ ವಾಪಸ್ ಹಾಕಿದ್ದಾರೆ, ನಮ್ಮ ಅಕೌಂಟಿಗೆ ಹಾಕಿದ್ದಾರೆ. ಮತ್ತು ಇದೊಂದು ಒಳ್ಳೆಯದುಂಟು ನೋಡಿ, ಇದು ಕೂಡ ಬ್ಯಾಕ್ ನನಗೆ ಇಷ್ಟ ಆಯಿತು ಈ ಥರದ್ದು. ಇದು ಕರೆಕ್ಟ್ ಇದೆ. ಇದಕ್ಕೆ ಸ್ವಲ್ಪ ಜಾಸ್ತಿ ರೇಟು, ಅದಕ್ಕೆ ಕಮ್ಮಿ. ಜಾಸ್ತಿ ಏನಿಲ್ಲ, 10 ದಿರಮ್ ಏನು. ನಾವು ನಾವು ಬೇರೆ ಕಡೆ ಹೋದರೆ ಜಾಸ್ತಿ ಇರ್ತದೆ ಇದಕ್ಕೆಲ್ಲ ರೇಟ್. ನನಗೆ ಇಷ್ಟ ಆಯಿತು ಇದು. ಮತ್ತು ಮುಂಚೆ ಕೂಡ ನಮಗೆ ಒಂದೆರಡು ಐಟಮು ರಿಟರ್ನ್ ಮಾಡಲಿಕ್ಕೆ ಇತ್ತು, ಅದು ಕೂಡ ನನಗೆ ಫ್ರೀ ಬಿಟ್ಟಿದ್ದಾರೆ. ಕೆಲವು ಸಲ ಫ್ರೀ ಬಿಡ್ತೇವೆ, ಅಂದರೆ ನಾವು ತುಂಬ ಪರ್ಚೇಸ್ ಮಾಡಿದ್ದೇವೆಲ್ಲ, ತುಂಬ ಸಲ ಆರ್ಡರ್ ಮಾಡಿದ್ದೇವೆಲ್ಲ, ಅದಕ್ಕಾಗಿ ನಮಗೆ ಫ್ರೀ ಬಿಟ್ಟಿದ್ದಾರೆ. Thank you team, ತುಂಬ ಖುಷಿ ಆಗ್ತದೆ ನನಗೆ. ಇದು ಕೂಡ ಫ್ರೀ ಬಿಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು, ಹಣ ವಾಪಸ್ ಹಾಕಿದ್ದಾರೆ. ತುಂಬ ಎಲ್ಲ ತಗೊಂಡಿದ್ದೇವೆ. ಇಲ್ಲಿ ನೋಡಿ, ಇದು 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 ಪಿಲ್ಲೋ ತಗೊಂಡಿದ್ದೇವೆ, ಟ್ರಾವೆಲ್ ಪಿಲ್ಲೋ ಇದು, ಫ್ಲೈಟಲ್ಲಿ ಇಟ್ಕೊಳ್ಳಿಕ್ಕೆ. ಇದು ಪಿಲ್ಲೋ ಒಂದೆರಡು ಉಂಟು, ಸೇಮ್ ಕಲರ್ ಎರಡು ತಗೊಂಡಿದ್ದೇನೆ. ಮತ್ತು ಮತ್ತೆಲ್ಲ ಮನೆಗೆ ಬೇಕಾಗುವದ್ದು, ಇದೆಲ್ಲ ಮನೆಗೆಲ್ಲ ಬೇಕಾಗುವದ್ದು. ಮತ್ತು ಇದು ಆಯಿಲ್ ಇತ್ತು, ಎಣ್ಣೆ ಹಾಕೋದು, ಬ್ರಷ್ ಸಪ್ರೇಟ್ ಪಾತ್ರೆ, ಇದಕ್ಕೆ ಸಪ್ರೇಟ್ ಇದು ಬೇಕಂತಿಲ್ಲ, ಇದರಲ್ಲೇ ಬ್ರಷ್ ಕೂಡ ಉಂಟು. ಆಯಿಲ್ ತುಂಬಿಸಿಟ್ರೆ ಆಯಿತು, ಹೀಗೆ ಮಾಡಿದರೆ ಆಯಿತು. ಇದರಲ್ಲಿ ಒಂದು ಎರಡು ತಗೊಂಡಿದ್ದೇನೆ. ಮತ್ತು ನಾನು ಪ್ಯಾಕೆಲ್ಲ ಓಪನ್ ಮಾಡಿ ಎಲ್ಲೆಲ್ಲಿ ಇಟ್ಟಿದ್ದೇನೆ ಗೊತ್ತಿಲ್ಲ ನನಗೆ, ಏನೆಲ್ಲ ತಗೊಂಡಿದ್ದೇನೆ ಅಂತ. ಈಗ ಎಲ್ಲ ಆಚೆ ಈಚೆ ಆಗಿದೆ. ಡ್ರೆಸ್ ಎಲ್ಲ ತೋರಿಸಿದೆ ಅಲ್ವಾ ನಿಮಗೆ? ಮತ್ತು ಕೆಲವು ಐಟಮ್ ಇದೆ, ನಾನು ಎಲ್ಲಿಟ್ಟಿದ್ದೇನೆ ಬಿಟ್ಟು ತೋರಿಸ್ತೀನಿ ಈಗ. ಮತ್ತು ಇದೊಂದು ತಗೊಂಡಿದ್ದೇನೆ ನಾನು. ಅದು ಹೀಗೆ ಹಾಕಿ, ತಲೆಗೆ ಹಾಕಿ ಸ್ವಲ್ಪ ಸ್ವಲ್ಪ ಇದು ಕೂದಲು ತೆಗೆದು ಇಲ್ಲಿ ಇದು ಬೆಣ್ಣು ಇದು ಮಾಡಿ ಹೀಗೆ ಮಾಡಿ ಇಲ್ಲಿ ಹಾಕಲಿಕ್ಕೆ ನೋಡಿ, ಇಲ್ಲಿ ಹಾಕಲಿಕ್ಕೆ ಒಂದು ಮೂರು ಕೊಟ್ಟಿದ್ದಾರೆ ನೋಡಿ. ಇಲ್ಲಾಂದರೆ ನಾವು ಇಷ್ಟು ಕೂದಲು ತೆಗೆದು ಹೀಗೆ ಹಾಕಿ ಕ್ಲಿಪ್ ಹಾಕ್ತೇವಲ್ಲ, ಇದು ಹಾಗೆಲ್ಲ. ಇದು ಮೂರುಂಟು ಇದರಲ್ಲಿ ನೋಡಿ, ಹೀಗೆ ಹಾಕಲಿಕ್ಕೆ. ನಿಮಗೆ ಗೊತ್ತಾಯ್ತಂತ ಅನಿಸ್ತೇನೆ. ಅದು ಇದು ಇದರಲ್ಲೆಲ್ಲ ಹಾಕಿಟ್ಟಿದ್ದೇನೆ. ಈಗ ಈ ಬಾಕ್ಸಿಗೆ ನಾನು ಹಾಕ್ತೇನೆ, ಯಾವುದೆಲ್ಲ ತಗೊಂಡು ಹೋಗಬೇಕು ಅದನ್ನು ಹಾಕ್ತಿದ್ದೇನೆ ಆಯಿತಾ. ಕೆಲವೆಲ್ಲ ಚೈನೆಲ್ಲ ಉಂಟಲ್ವ, ಚೈನೆಲ್ಲ ಬೇಕಾಗ್ತದೆ ಅಲ್ಲಿ, ಡ್ರೆಸ್ಸಿಗೆಲ್ಲ ಚೈನ್ ಬೇಕಾಗ್ತದೆ.
ಅದು ಕಿವಿಯದ್ದು ನೋಡಿ. ಲಾಸ್ಟ್ ಟೈಮ್ ಇದೆಲ್ಲ ತೋರಿಸಿದೆ ಅಲ್ವಾ ನಾನು ನಿಮಗೆ. ಸೊ ಇದೊಂದು ಕಿವಿಯದ್ದು, ಇದೆಲ್ಲ ತೋರಿಸಿದೆ, ಇನ್ನೊಮ್ಮೆ ತೋರಿಸೋದಿಲ್ಲ. ಅದು ಹೇಗೆಲ್ಲ ಸೆಟ್ ಮಾಡಿ ನಾನು ಮತ್ತೆ ಮಾತಾಡ್ತೇನೆ ನಿಮ್ಮ ಹತ್ರ. ನೋಡಿ, ಒಂದು ಮೂರು ಚೈನ್ ಉಂಟು, ಮತ್ತು ಎರಡು ಕಿವಿಯದ್ದು ಹಾಕಿದ್ದೇನೆ. ಮತ್ತೊಂದು ಕಿವಿಯದ್ದು ಹೋಗುವಾಗ ಹಾಕೊಂಡು ಹೋಗ್ತೇನೆ. ಹಾಗೆ ಒಟ್ಟಿಗೆ ಮೂರು ಮೂರು ಆಗ್ತದೆ, ಮೂರು ಚೈನ್ ಮೂರು ಕಿವಿಯದ್ದು ಆಗ್ತದೆ. ಮತ್ತು ಇದು ಬಾಕ್ಸ್ ದೊಡ್ಡದಾಗ್ತದೆ. ಜಸ್ಟ್ ಈಗ ನಾನು ಹಾಕಿಟ್ಟದ್ದು. ಜಾಗ ಇದ್ದರೆ ಇದೇ ಇಡ್ತೀನಿ, ಇಲ್ಲಾಂದರೆ ಬೇರೆದಕ್ಕೆ ಅದರದ್ದೇ ಪ್ಯಾಕೆಟ್ ಉಂಟಲ್ವ, ಅದರದ್ದೇ ಪ್ಯಾಕೆಟ್ ಇದು ಉಂಟಲ್ಲ, ಅದಕ್ಕೆ ಹಾಕಿ ತಗೊಂಡು ಹೋಗೋದಂತ ನೋಡಬೇಕು. ಪ್ಯಾಕ್ ಮಾಡುವಾಗ ಜಾಗ ಇದ್ದರೆ ಮಾತ್ರ ಇದನ್ನು ಹಾಕೊಂಡು ಹೋಗೋದು, ತಗೊಂಡು ಹೋಗೋದು. ಮತ್ತು ಇದರಲ್ಲಿ ಸ್ವಲ್ಪ ನನ್ನ ಹೇರ್ ಬ್ಯಾಂಡ್ ಅದು ಇದೆಲ್ಲ ಉಂಟು ನೋಡಿ. ಇದು ಹೇರ್ ತಲೆಯದ್ದೆಲ್ಲ ಇದು ಕೂಡ ಇಟ್ಕೊಂಡಿದ್ದೀನಿ. ಇದು ಕೂಡ ಇಟ್ಕೊಂಡಿದ್ದೀನಿ. ಹೇರ್ ಬ್ಯಾಂಡ್ ಯೂಸ್ ಆದರೆ ಮಾತ್ರ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ. ನೋಡಬೇಕು. ಕೆಲವೆಲ್ಲ ಬೇಕಾದದ್ದು ಇದರಲ್ಲಿ ಹಾಕಿಟ್ಟಿದ್ದೀನಿ. ಇಷ್ಟೇ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟೈಮ್ ಕೂಡ ಇಲ್ಲ, ಬ್ಯುಸಿ ಇದ್ದೀನಿ. ಮನೆ ಕೆಲಸ ಕೂಡ ಕ್ಲೀನಿಂಗ್ ಅದು ಇದೆಲ್ಲ ಉಂಟು. ಸ್ವಲ್ಪ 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 ಮಾಡಿಟ್ಟಿದ್ದೇನೆ ಕಿಚನ್ ಅದು ಇದೆಲ್ಲ. ಇನ್ನು ಸ್ವಲ್ಪ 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 ಮಾಡಲಿಕ್ಕೆ ಉಂಟು, ಕ್ಲೀನು ಅದು ಇದೆಲ್ಲ. ಎಲ್ಲ ಹೋಗುವಾಗ ಸ್ವಲ್ಪ ರೆಡಿ ಮಾಡಿ ಹೋಗಬೇಕಲ್ಲ, ಅದಕ್ಕಾಗಿ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟವಾದರೆ ಲೈಕ್ ಮಾಡಿ. Thank you, bye bye ಎಲ್ರಿಗೂ.